ಯಾಕಂದ್ರೆ ಕೆಲವು ಜಾಗ ಹೋಟೆಲ್ಸ್ ನಲ್ಲಿ ಬಟ್ಟೆ ಚೇಂಜಿಂಗ್ ರೂಮ್ ನಲ್ಲೆಲ್ಲಾನು Spy Camera ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ಡಿವೈಸ್ ಬರುತ್ತೆ. ಇಲ್ಲಾಂದ್ರೆ ಇವಾಗ ಮೊಬೈಲ್ ಅಲ್ಲಿ Spy Camera detector ಅಂತ ಹಾಕಿದ್ರೆ ತುಂಬಾ ನಾಲ್ಕೈದು ಸಾಫ್ಟ್ವೇರ್ ಬರುತ್ತೆ, ಅದ್ರಲ್ಲಿ ನೀವು ಕಂಡುಹಿಡಿಯಬಹುದು. ಲೇಡೀಸ್ ಎಲ್ಲ ಔಟ್ ಸೈಡ್ ನೈಟ್ ಟೈಮ್ ಅಲ್ಲಿ ಇದ್ ಮಾಡ್ತಾರೆ, ಬರೋದು ಹೋಗೋದು, ಅವ್ರಿಗೆ ಸೇಫ್ಟಿ ಯಾವ್ದು ಮುಂದೆ ಬಂದ್ರೆ ಒಂದು ಟಚ್ ಮಾಡಿದ್ರೆ ಹೋಗ್ಬಿಡ್ತಾರೆ.
ಎಷ್ಟು ಡಿಸ್ಟೆನ್ಸ್ ಚಾಕು?
ಇದು ಪಿನ್ ಕ್ಯಾಮ್ರಾನು ಇದೆ, ವಾಯ್ಸ್ ರೆಕಾರ್ಡ್, ಆಡಿಯೋ ವಿಡಿಯೋ ಎರಡೂ ಆಗುತ್ತೆ.
ಓನ್ಲಿ ಇದೆರಡು ವಿಡಿಯೋನು.
ಹೌದು, ಆಡಿಯೋ ವಿಡಿಯೋ ಎರಡೂ ಇದೆ. ನಮ್ಮ ಹತ್ರ ಬರೀ ಆಡಿಯೋ ಬೇಕಂದ್ರೆ ಆಡಿಯೋನು ಸಿಗುತ್ತೆ, ವಿತ್ ವಿಡಿಯೋ ಬೇಕಂದ್ರೆ ವಿಡಿಯೋನು ಸಿಗುತ್ತೆ.
ಸ್ನೇಹಿತರೆ, ಟೆಕ್ನಾಲಜಿ ಜಾಸ್ತಿ ಆದಂಗ ಆದಂಗೆಲ್ಲ ಅದರಲ್ಲಿ ಲಾಭ ನಷ್ಟ ಎರಡೂ ಇದೆ. ಸೊ ನೀವು ನೋಡಿರ್ಬೋದು, ಮೊಬೈಲ್ ಬಳಕೆ ಬಂದ್ಮೇಲೆ ತುಂಬಾನೇ ಯಾವುದೇ ಅಂದ್ರೆ ಅನ್ಯಾಯ ನಡೀತಾ ಇದೆ ಅಂದ್ರೆ ಬೇಗ ಅದರಲ್ಲಿ ಗೊತ್ತಾಗ್ತದೆ ಗೊತ್ತಾಗುತ್ತೆ. ಯಾರೇ ನಿಮ್ಮನ್ನ ಪ್ರಭಾವಿ ಪ್ರಭಾವಿಗಳಾಗ್ಬೋದು, ನಿಮ್ಮ ಮೇಲೆ ಏನಾದ್ರು ನಿಮ್ಮ ಪ್ರಭಾವಿತನ ಬೀರಿದ್ರೆ ನೀವು ಈಸಿಯಾಗಿ ಅವ್ರನ್ನ ಸಿಕ್ಕಾಕ್ಸ್ಬೋದು. ಅಂದ್ರೆ ನೀವು ನ್ಯಾಯಯುತವಾಗಿದ್ರೆ, ನಿಮ್ಮಲ್ಲಿ ಯಾವುದೇ ರೀತಿ ಪ್ರ ನೀವು ಪ್ರಾಮಾಣಿಕರಾಗಿದ್ರೆ ನಿಮ್ಮನ್ನ ಯಾರು ಎದುರಿಸಕ್ಕಾಗೋದಿಲ್ಲ. ಸೊ ಆ ತರ ಈ ತರ ಟೆಕ್ನಾಲಜಿ ಬರಲಾಗಿ ನಿಮ್ಗೆ ತುಂಬಾ ಯೂಸ್ಫುಲ್ ಇದೆ. ಸೊ ಅದೇ ತರ ಮೊಬೈಲ್ ಬಂತು, ಈಗ ಕ್ಯಾಮ್ರಾಗಳು ಬಂದು ಸ್ಪೈ ಕ್ಯಾಮ್ರಾಗಳು ಬರ್ತಾ ಇದೆ. ಸೊ ಇದು ಒಳ್ಳೆ ರೀತಿ ಯೂಸ್ ಮಾಡೋದಾದ್ರೆ ನಿಮ್ಗೆ ಇದರಿಂದ ತುಂಬಾನೇ ಯೂಸ್ಫುಲ್ ಇದೆ. ಸೊ ಮತ್ತೆ ಇದರಲ್ಲಿ ನೆಗೆಟಿವ್ ಇದೆ, ಬಟ್ ನಾವು ಯಾವತ್ತೂ ನಾವು ಯಾವುದೇ ಒಂದು ಟೆಕ್ನಾಲಜಿನ ಪಾಸಿಟಿವ್ ಆಗಿ ಯೂಸ್ ಮಾಡಬೇಕು. ಸೊ ನಾನು ಇವಾಗ ಎಲ್ಲಿ ಬಂದಿದ್ದೆ, ಅದೇ ತರಹದ ಕ್ಯಾಮ್ರಾಗಳು ನೀವು ನೋಡ್ತಾ ಇದ್ರಲ್ಲ. ಸೊ ಇಷ್ಟು ಕ್ಯಾಮ್ರಾಗಳು ಸ್ಪೈ ಕ್ಯಾಮ್ರಾಗಳು, ಸೀಕ್ರೆಟ್ ಕ್ಯಾಮ್ರಾಗಳು. ಸೊ ಇದು ನೋಡ್ತಾ ಹೋಗೋಣ ಯಾವ್ಯಾವ ತರ ಕ್ಯಾಮ್ರಾ ಬರುತ್ತೆ ಮತ್ತೆ ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅನ್ನೋದನ್ನ, ಮತ್ತೆ ಅದ್ರ ಪ್ರೈಸ್ ಎಷ್ಟಾಗುತ್ತೆ, ಪ್ರತಿಯೊಂದು ಈ ವಿಡಿಯೋ ತಿಳ್ಕೊಂತ ಹೋಗೋಣ. ಸರ್ ನಮಸ್ತೆ.
ಸರ್, ನಮ್ಮ ಹೆಸರು ವಸೀಮ್ ಅಂತ.
ಓಕೆ,
ನಾವು ಟೂ ತೌಸಂಡ್ ಲೆವೆನ್ ಇಂದ ಈ ಫೀಲ್ಡ್ ನಲ್ಲಿ ಇದ್ದೀವಿ. ನಮ್ಮ ಹತ್ರ C C T V, hidden camera ಎಲ್ಲ ತರದ ಐಟಮ್ ಸಿಗುತ್ತೆ. ಆ, ಇದು ಮೇನ್ ಸಿ ಸಿ ಟಿವಿ ನಾವು ವಿಡಿಯೋ ಮಾಡೋದು, ಅವೇರ್ನೆಸ್ ವಿಡಿಯೋ ಮಾಡೋದು.
ಓಕೆ,
ಯಾಕಂದ್ರೆ ಕೆಲವು ಜಾಗ ಹೋಟೆಲ್ಸ್ ನಲ್ಲಿ ಬಟ್ಟೆ ಚೇಂಜಿಂಗ್ ರೂಮ್ ನಲ್ಲೆಲ್ಲಾನು Spy Camera ಯೂಸ್ ಮಾಡ್ತಾರೆ.
ಹ್ಮ್
ಅದ್ರಲ್ಲಿ ನೀವು ಹೆಂಗ್ ಬಚಾವ್ ಆಗ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಡಿವೈಸ್ ಬರುತ್ತೆ. ಇಲ್ಲಾಂದ್ರೆ ಇವಾಗ ಮೊಬೈಲ್ ನಲ್ಲಿ Spy Camera detector ಅಂತ ಹಾಕಿದ್ರೆ ತುಂಬಾ ನಾಲ್ಕೈದು ಸಾಫ್ಟ್ವೇರ್ ಬರುತ್ತೆ, ಅದ್ರಲ್ಲಿ ನೀವು ಕಂಡುಹಿಡಿಬಹುದು ಎಲ್ಲಿ Spy Camera ಇದೆ, ಎಲ್ಲಿ Spy Camera ಇಲ್ಲ ಅಂತ. ಫಸ್ಟ್ ಸೇಫ್ಟಿ ನೋಡ್ಬೇಕು, ಅದಾದ್ಮೇಲೆ ನೀವು ಇದ್ ಮಾಡ್ಬೇಕು.
ಈ ತಗಡೆ Spy Camera ಇದೆಯಾ ಅಂತ ಚೆಕ್ ಮಾಡ್ಬೋದು.
ಹೌದು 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 ಚೆಕ್ ಮಾಡೋದು. ಇವಾಗ ಮೊಬೈಲ್ ನಲ್ಲಿ ನೀವು ಪ್ಲೇ ಸ್ಟೋರ್ ಅಲ್ಲಿ ಹೋಗ್ಬಿಟ್ಟು Spy Camera detector ಅಂತ ಹಾಕಿದ್ರೆ ನಾಲ್ಕೈದು ಸಾಫ್ಟ್ವೇರ್ ಬರುತ್ತೆ, ಎಲ್ಲ ವರ್ಕ್ ಆಗುತ್ತೆ.
ಹಾ, ಓಕೆ,
ಅಲ್ಲಿ ಹೋಗ್ಬಿಟ್ಟು ವೈಫೈ ಕನೆಕ್ಟೆಡ್ ಇದ್ರೆ ಬಜರ್ ಬರುತ್ತೆ. ಟೆಕ್ನಾಲಜಿ ಎಲ್ಲ ಇದೆ. ಇದು ಪಾಸಿಟಿವ್ ಯೂಸ್ ಆಗುತ್ತೆ, ನೀವು ಹೇಳೋ ತರ ನೆಗೆಟಿವ್ ಯೂಸ್ ಆಗುತ್ತೆ.
ಹೌದು.
ನಮ್ಮ ಹತ್ರ ಯಾರು ಬರ್ತಾರೆ, ಫ್ಯಾಮಿಲಿ ಮ್ಯಾಟರ್ ಇರುತ್ತೆ, ಅವ್ರದ್ದು ಗಂಡ ಹೆಂಡತಿ ಜಗಳ ನಡೀತಾ ಇದೆ, ಕೋರ್ಟ್ ನಲ್ಲಿ ಕೇಸ್ ನಡೀತಾ ಇದೆ, ಎವಿಡೆನ್ಸ್ಗೋಸ್ಕರ ನಮ್ಮ ಹತ್ರ ಬಂದು ತಗೊಂಡ್ತಾರೆ.
ಹ್ಮ್
ಗಂಡ ಹೆಂಡತಿ ಇಬ್ರು ಕೆಲ್ಸಕ್ಕೆ ಹೋಗಿರ್ತಾರೆ, ಮಕ್ಳಿಗೆ ಮೇಟ್ ಹತ್ರ ಬಿಟ್ಟು ಹೋಗಿರ್ತಾರೆ, ಅವ್ರ ಹಿಂದೆ ಹೆಂಗ್ ಟ್ರೀಟ್ ಮಾಡ್ತಾರೆ ಅಂತ ಅದಕ್ಕೂ ತಗೊಂಡ್ ಹೋಗ್ತಾರೆ.
ಅವ್ರಿಗೆ
ಇವಾಗ ಏನೋ ಪ್ರಾಪರ್ಟಿ ಪರ್ಚೇಸ್ ಮಾಡಕ್ ಹೋಗ್ತಾ ಇದ್ದೀರಾ, ಅವ್ರಿಗೆ ಅಡ್ವಾನ್ಸ್ ಕೊಡ್ತೀರಾ, ಅವ್ರ ಸಣ್ಣ ಪುಟ್ಟ ಅಮೌಂಟ್ಗೆಲ್ಲ ರೆಸಿಪ್ಟ್ ಏನ್ ಕೊರಲ್ಲ, ಅದಕ್ಕೆ ಅವರು ಪೆನ್ ಅಲ್ಲಿ ವಾಚ್ ನಲ್ಲಿ ಈ ತರ ನಮ್ಮ ಹತ್ರ ತುಂಬಾ ವೆರೈಟೀಸ್ ಇದೆ, ಅದಕ್ಕೆ ಮಾತ್ರ ತಗೊಂಡು ಹೋಗೋದು.
ರೆಸಿಪಿ
ನಮ್ಮ ಹತ್ರ ಯಂಗ್ಸ್ಟರ್ ಬಂದ್ರೆ ನಾವು ಅವ್ರಿಗೆ ಅಟೆಂಡೆಂಟ್ ಮಾಡಲ್ಲ. ಯಾಕಂದ್ರೆ ಯಾರು ನಮ್ಮ ಹತ್ರ ಕಸ್ಟಮರ್ ಬರ್ತಾರೆ ಅವ್ರಿಗೆ ನಮ್ಗೆ ಗೊತ್ತಾಗ್ಬಿಡುತ್ತೆ ಏನಕ್ಕೆ ಇವ್ರು ಬಂದಿದ್ದಾರೆ, ಇವ್ರು ಏನ್ ಫ್ಯಾಮಿಲಿ ಪ್ರಾಬ್ಲಮ್ ಇದೆಯಾ, ಯಾವ್ದು ಬೇರೆ ದುಡ್ಡು ವಿಷಯ ಇದೆಯಾ ಅಂತ ನಾವು ಅವ್ರಿಗೆ ಮಾತಾಡ್ಬಿಟ್ಟು ಅವ್ರು ತಿಳ್ಕೊಬಿಟ್ಟು ಆಮೇಲೆ ನಾವು Spy Camera ಕೊಡೋದು.
ಒಳ್ಳೆ ರೀತಿ ಉಪಯೋಗ ಆಗಬೇಕು. ಯಾವುದೇ spy camera ಆಗಲಿ, ಈಗ ನಿಮ್ ನಿಮ್ ಭ್ರಷ್ಟಾಚಾರ ನಡೀತಿದ್ಯಾ ಅಲ್ಲಿ ಯೂಸ್ ಮಾಡಿ, ತೊಂದ್ರೆ ಇಲ್ಲ.
ಹೌದು ಹೌದು, spy camera use ಮಾಡೋದು ಒಳ್ಳೇದಕ್ಕೆ ಯೂಸ್ ಮಾಡೋದು.
ಅಥವಾ ನೀವು ಹೇಳಿದಾಗ ಅಡ್ವಾನ್ಸ್ ಯಾರಿಗೂ ಕೊಡ್ತಾ ಇರ್ತಾರೆ, ಸೊ ಅಡ್ವಾನ್ಸ್ ಕೂಡ ಎವಿಡೆನ್ಸ್ಗೋಸ್ಕರ ನಾನು ಕೊಟ್ಟಿದ್ದೀನಿ, ನಾನು ಕೊಡ್ತೀನಿ ಕೊಟ್ಟಿದ್ದೀನಿ, ಸೊ ಅದು ಯೂಸ್ ಮಾಡ್ಬೋದು.
ಹೌದು, Videos ಹೌದು
ಸೊ ಈ ಕಡೆ ಎಲ್ಲ Spy Camera ಯೂಸ್ ಮಾಡ್ಬೋದು. ಸೊ ಯಾವುದೇ ಟೆಕ್ನಾಲಜಿ, ಈ ಮೊಬೈಲ್ ಅಲ್ಲೂ ಬೇಜಾನು ನೆಗೆಟಿವ್ ಇದೆ, ಹಾಗಂತ ಮೊಬೈಲ್ ಯೂಸ್ ಮಾಡೋದು ಯಾರಾದ್ರೂ ಬಿಟ್ಟಿದಾರ? ಬಿಟ್ಟಿಲ್ಲ. ಸೊ ಅದೇ ತರ Spy Camera.
ಹೌದು ಹೌದು. ಕೆಲವು ಪ್ರಾಪರ್ಟಿ ಡೀಲಿಂಗ್ ಇರುತ್ತೆ, ಅದ್ರಲ್ಲಿ ತುಂಬಾ ಜನ ಒಂದ್ ಮಾತು ಹೇಳ್ಬಿಟ್ಟು ಇಲ್ಲ ನಾನು ಹೇಳಿಲ್ಲ ಅಂತ ಹೇಳ್ತಾರೆ, ಮಾತು ಬದಲಾಯಿಸ್ತಾರೆ.
ಸರ್ ಬನ್ನಿ ಈಗ. ಹೌದೌದು,
ಅದಕ್ಕೋಸ್ಕರ ಇದೆಲ್ಲ ತಗೊಳ್ಳೋದು. ನಮ್ಮ ಹತ್ರ ಆಡಿಯೋ, ಬರೀ ಆಡಿಯೋದು ಐಟಮ್ ಇದೆ, ಬರೀ ಕ್ಯಾಮ್ರಾಸು ಇದೆ, ನಮ್ಮ ಹತ್ರ C C T V cameras ಇದೆ, ಎಲ್ಲ ನಮ್ಮ ಹತ್ರ ಸೇಫ್ಟಿ ಪ್ರಾಡಕ್ಟ್ ಇದೆ.
ಹಾ
ಇವಾಗ ಲೇಡೀಸ್ ಎಲ್ಲ ಔಟ್ಸೈಡ್ ನೈಟ್ ಟೈಮ್ ನಲ್ಲಿ ಇದ್ ಮಾಡ್ತಾರೆ, ಬರೋದು ಹೋಗೋದು, ಅವ್ರಿಗೆ ಸೇಫ್ಟಿ ಶಾಕ್ ಹೊಡೆಯೋದು, ಯಾವ್ದು ಮುಂದೆ ಬಂದ್ರೆ ಒಂದ್ ಟಚ್ ಮಾಡದೆ ಹೋಗ್ಬಿಡ್ತಾರೆ.
ಓಕೆ. ಎಷ್ಟು ಡಿಸ್ಟೆನ್ಸ್ ಚಾಕು ಹೊಡಿತೀರಾ?
ಟಚ್ ಮಾಡ್ಬೇಕು, ಟಚ್ ಮಾಡದೆ ಹೌದು, ಮುಂದೆ ಅವ್ರಿಗೆ ಯಾರಿಗೆ ಇದ್ ಮಾಡ್ಬೇಕು ಅವ್ರಿಗೆ ಟಚ್ ಮಾಡದೆ ಮಾಮೂಲಿ ಕರೆಂಟ್ ಹೊಡೆಯೋ ತರ ಹೊಡೆಯುತ್ತೆ ಇದು.
ಓಕೆ, ನಿಮ್ಮನ್ನು ಟಚ್ ಮಾಡ್ಬೇಕಾ? ಹಾ ಹಾ ಓಕೆ
ಯಾರು ಸೊಂಕೊಂಡು ಓಡೋಗ್ಬಿಡ್ತಾರೆ, ಯಾರು ಮುಂದೆ ಬರಲ್ಲ.
ಹಾ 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 ಓಕೆ
ಸೇಫ್ಟಿ ಐಟಮ್ ಇದು. ಲೇಡೀಸ್ ಇವಾಗ ನೈಟ್ ನಲ್ಲಿ ಒಬ್ರೇ ಬರ್ತಾರೆ, ಅವ್ರಿಗೆ ಈ ತರ ಐಟಮ್ ಬರುತ್ತೆ.
ಹ್ಮ್
ಪೆಪ್ಪರ್ ಸ್ಪ್ರೇ ಅಂತ ಬರುತ್ತೆ, ಇದು ಪೆಪ್ಪರ್ ಸ್ಪ್ರೇ ಯಾವ ಸ್ವಲ್ಪ ಇದ್ ಮಾಡ್ದೇನು ರೆಡ್ ಚಿಲ್ಲಿ ಕಾರ್ ಬರುತ್ತೆ, ಅವರು ವಿತ್ ಇನ್ ಥರ್ಟಿ ಸೆಕೆಂಡ್ಸ್ ಅಲ್ಲಿ ಓಡೋಗ್ಬಿಡ್ತಾರೆ, ಅಷ್ಟೊಂದು ಕಾರ್ ಬರುತ್ತೆ.
ಹ್ಮ್ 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 ಹ್ಮ್
ಆ ತರ ಐಟಮ್ ಎಲ್ಲ ನಮ್ಮ ಹತ್ರ ತುಂಬಾ ಸೇಫ್ಟಿ ಐಟಮ್ ಇದು. ಈ ತರದಿದೆ. ಸೆಕ್ಯೂರಿಟಿ ಗಾರ್ಡ್ ಯೂಸ್ ಮಾಡೋದು ದೊಡ್ಡ ಐಟಮ್ ಇದೆ ನೋಡಿ, ದೊಡ್ಡ ಐಟಮ್ ಇದು.
ಹಾ ಬೈಕ್ ಓಕೆ.
ಇದೆಲ್ಲ ಸೇಫ್ಟಿ ಐಟಮ್. ಇವಾಗ ಯಾರಾದ್ರೂ ಬಂದ್ರೆ ಸೇಫ್ಟಿಗೋಸ್ಕರ ಇದು.
ಸೊ ಕರೆಂಟ್ ಹೊಡೆಯುತ್ತೆ ಪವರ್ ಅದು.
ಇದೆಲ್ಲ ಹೌದು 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 ಹೌದು, ಪವರ್ ಕರೆಂಟ್ ಹೊಡಿಯುತ್ತೆ ಅಷ್ಟೇ. ಇದೆಲ್ಲ ನಾವು ಲೀಗಲ್ ಐಟಮ್ ಸರ್. ನಾವು ಎಲ್ಲ ಆನ್ಲೈನ್ ಅಲ್ಲಿ ಸಹಿತ ಎಲ್ಲ ninety nine percent legal item. ಇದಕ್ಕೆ ಇಲ್ಲಿಗಲ್ ಅಂತ ಏನು ಇಲ್ಲ.
ಓಕೆ,
ಸೇಫ್ಟಿ ಪರ್ಪಸ್ ಐಟಮ್ ಇದು. ಈ ತರ ಐಟಮ್ಸ್ ಇದೆ. ಇದರಲ್ಲಿ ಸ್ಪೈ ಕ್ಯಾಮ್ರಾನು ಇದೆ.
ಇದು ಎಷ್ಟಾಗುತ್ತೆ ಪ್ರೈಸ್ ಎಲ್ಲ ಇದು?
ಇದು ಸ್ಟಾರ್ಟಿಂಗ್ ಇಂದ ಟೂ ತೌಸಂಡ್ ಟೂ ಹಂಡ್ರೆಡ್ ಇಂದ ಸ್ಟಾರ್ಟ್ ಇದೆ ನೋಡಿ. ಇದು Spy Camera detector.
Okay
ಇದು ಬಂದ್ಬಿಟ್ಟು ಆನ್ ಮಾಡ್ಬಿಟ್ಟು ರೂಮ್ ನಲ್ಲಿ ಎಲ್ಲಾದ್ರೂ ನೀವು ಇದ್ ಮಾಡಿದ್ರೆ ಇದು ಡಿಟೆಕ್ಟ್ ಆಗ್ಬಿಟ್ಟು ಎಲ್ಲಿ Spy Camera ಇದೆ ಅಂತ ತೋರಿಸುತ್ತೆ.
ಹಾ ಹಾ
ಇದು Spy Camera detector.
ಹಾ ಹಾ
ಆ ತರ ಬೇರೆ ಬೇರೆದೆಲ್ಲ ನೋಡಿ, ಈ ತರ ಬೀಪ್ ಸೌಂಡ್ ಬರುತ್ತೆ.
ಓಕೆ.
ಎಲ್ಲಿ ಕ್ಯಾಮ್ರಾ ಇದೆ ಈ ತರ ಬೀಪ್ ಸೌಂಡ್ ಬರುತ್ತೆ.
ಕ್ಯಾಮ್ರಾ ಇದ್ರೆ ಸಾಕು, ಆನ್ ಆಗ್ಲಿ ಬಿಡ್ಲಿ.
ಹೌದು ಹೌದು ಹೌದು.
ಹಾ
ಕ್ಯಾಮ್ರಾ ಬಂದ ತಕ್ಷಣ ಅದು ಎಷ್ಟು ರೇಂಜ್ ನಲ್ಲಿ ಇದೆ ಆ ತರ ಎಲ್ಲ ತೋರಿಸುತ್ತೆ, ಆ ತರ ಬರುತ್ತೆ. ನಮ್ಮ ಹತ್ರ ಎಲ್ಲ ಐಟಮ್ ಸಿಗುತ್ತೆ ಸರ್. ಇದು Spy Camera ಇದು.
ಹ್ಮ್ ಓಕೆ
ಇದು ಶರ್ಟ್ button camera. ಇದು ಒಂದ್ಸಲ ಚಾರ್ಜ್ ಮಾಡಿದ್ರೆ ತ್ರೀ ಟು ಫೋರ್ ಅವರ್ಸ್ ಬರುತ್ತೆ. ಕ್ಯಾಮ್ರಾ ಬರೀ ಇಷ್ಟೇ ಇಷ್ಟು ಬರೋದು ಕ್ಯಾಮ್ರಾ, ಇಷ್ಟೇ ಕ್ಯಾಮ್ರಾ ಇದು.
ಹ್ಮ್ ಹ್ಮ್ ಹ್ಮ್
ಇದು ಮನೆಯಲ್ಲಿನೂ ಇಂಡೋರ್ ಯೂಸ್ ಮಾಡ್ಬೋದು, ಔಟ್ಡೋರ್ ಯೂಸ್ ಮಾಡೋದು.
ಹ್ಮ್
ಶರ್ಟ್ ಬಟನ್ ಹಾಕಿದ್ರೆ ಮೇಲ್ಗಡೆ ಬ್ಲಾಕ್ ಬಟನ್ ಬರುತ್ತೆ, ವಿತ್ ಬಟನ್ ಬರುತ್ತೆ.
ಓಕೆ ಓಕೆ ಓಕೆ.
ಇದು ಎರಡ್ ತರಾನು ಯೂಸ್ ಮಾಡ್ಬೋದು. ಇದೆಲ್ಲ ಸೇಫ್ಟಿ ಐಟಮ್. ಈ ತರ ಸ್ಟ್ರಿಪ್ ಕ್ಯಾಮ್ರಾ ಅಂತ ಇದಕ್ಕೆ ಹೌದು, ಇದು ಇನ್ಸೈಡ್ ಹೋಗ್ಬಿಡುತ್ತೆ.
ಇದು ರೀಲೋಡ್ ಮಾಡೋದು ಒಳಗಡೆ. ಹಾ.
ಇದಿದೆಯಲ್ಲ, ಇದು ಈ ತರ ಇನ್ಸೈಡ್ ಹೋಗ್ಬಿಟ್ಟು ಇದು ಶರ್ಟ್ ಬಟನ್ ಮಾತ್ರ ಬರುತ್ತೆ.
ಓಕೆ ಓಕೆ
ಈ ತರ ಯೂಸ್ ಮಾಡ್ತಾರೆ. ಆಮೇಲೆ ಇದು ಜಿ ಪಿ ಆರ್ ಎಸ್.
ಹ್ಮ್
ಇದ್ರಲ್ಲಿ ನೋಡಿ, ಜಿ ಪಿ ಆರ್ ಎಸ್ ನಲ್ಲಿ ಎರಡ್ ಮೂರು ಐಟಮ್ ಇದೆ ನಮ್ಮ ಹತ್ರ. ಇದು ಮೈಕ್ರೋಫೋನ್ ಅಂತಾರೆ ಇದಕ್ಕೆ, microphone with G P R S.
ಹಾ ಹಾ
ಇವಾಗ ಮನೆಯಲ್ಲಿ ಇಟ್ಬಿಟ್ಟು ಸಿಮ್ ಕಾರ್ಡ್ ಹಾಕ್ಬಿಟ್ಟು ಮನೆಯಲ್ಲಿ ಇಟ್ಬಿಟ್ರೆ ಈ ನಂಬರ್ಗೆ ಕಾಲ್ ಮಾಡ್ಬೇಕು, ಆಟೋಮೆಟಿಕ್ ಮನೆಯಲ್ಲಿ ಯಾರು ಏನ್ ಮಾತಾಡ್ತಾ ಇದಾರೆ ಲೈವ್ ಆಗಿ ಕೇಳ್ಕೋಬಹುದು. ಇವಾಗ ನಾನು ಮನೆಯಲ್ಲಿ ಇಕ್ಕಿದ್ದೀನಿ, ಇದು ಒಂದು ಟೆನ್ ಫಿಫ್ಟೀನ್ ಫೀಟ್ ಒಳಗಡೆ ರೇಡಿಯಸ್, ಮನೆಯಲ್ಲಿ ಯಾರು ಏನ್ ಮಾತಾಡ್ತಾ ಇದಾರೆ ಲೈವ್ ಸ್ಟ್ರೀಮಿಂಗ್ ಕೇಳ್ಕೋಬಹುದು.
ಇದು ರಿಂಗ್ ಆಗೋದಿಲ್ಲ, ಜಸ್ಟ್ ಕಾಲ್ ಮಾಡೋದಷ್ಟೇ.
ಇದು ರಿಂಗ್ ಆಗಲ್ಲ, ಇದ್ರಲ್ಲಿ ಬರೀ ಮೈಕ್ ಇರೋದು, ಸ್ಪೀಕರ್ ಇಲ್ಲ, ಬರೀ ಮೈಕ್ ಮಾತ್ರ ಇರೋದು.
ಇದು ಜಸ್ಟ್ ಅವ್ರಿಗೆ ಇಟ್ಟಿದ್ರೆ ರಿಂಗ್ ಆಗುತ್ತೆ.
ಹೌದು, ಇಟ್ಟಿದ್ರೆ ಮ್ಯಾಗ್ನೆಟ್ ತರ ಬರುತ್ತೆ, ಎಲ್ಲಾದ್ರೂ ಹಂಚ್ಕೋಬಹುದು.
ಹ್ಮ್
ಇದು ಇದು ಸಣ್ಣ device, eight to ten hours backup ಬರುತ್ತೆ. ಇದು ಒನ್ ವೀಕ್ ಬ್ಯಾಕಪ್ ಬರುತ್ತೆ, ಒನ್ ವೀಕ್ ಬ್ಯಾಕಪ್ ಬರುತ್ತೆ.
ಹ್ಮ್
ಆತರ ನಮ್ಮ ಹತ್ರ ನೋಡಿ, ಇದು ಟ್ವೆಂಟಿ ಡೇಸ್ ಬ್ಯಾಕಪ್ ಬರುತ್ತೆ.
ಹ್ಮ್ ಹ್ಮ್
ಇದರಲ್ಲೂ ಬೇರೆ ಬೇರೆ ಡಿವೈಸ್ ಇದೆ.
ಹ್ಮ್
ಇದು with G P R S, Google ಅಲ್ಲಿ ಮ್ಯಾಪ್ ನಲ್ಲಿ ಹೆಂಗ್ ತೋರ್ಸುತ್ತೆ ಆ ತರ ಎಲ್ಲ ಎಲ್ಲೆಲ್ಲಿ ವೆಹಿಕಲ್ ಹೋಗ್ತಾ ಇದೆ, ವೆಹಿಕಲ್ಗೂ ಹಾಕ್ಬೋದು. ಯಾರಾದ್ರೂ ಲೇಡೀಸ್ ಬ್ಯಾಗ್ ಒಳಗೆ ವಯಸ್ಸಾಗಿರೋರ್ಗೆ ಎಲ್ಲಾದ್ರೂ ಹೋಗ್ಬಿಡ್ತಾರಲ್ಲ, ಅವ್ರ ಬ್ಯಾಗ್ ನಲ್ಲಿ ಹಾಕಿದ್ರೆ ಎಲ್ಲೆಲ್ಲಿ ಹೋಗ್ತಾ ಇದಾರೆ ಗೂಗಲ್ ಮ್ಯಾಪ್ ಹೆಂಗ್ ತೋರ್ಸುತ್ತೆ ಆ ತರ ಫೈಂಡ್ ಮಾಡ್ಕೋಬಹುದು.
ಹ್ಮ್ ಓಕೆ. ಇದು ಇದು ಎಷ್ಟು ಪ್ರೈಸ್ ಆಗುತ್ತೆ ಸರ್?
ಇದು ಸ್ಟಾರ್ಟಿಂಗ್ ನಿಮ್ಗೆ ತ್ರೀ ತೌಸಂಡ್ ಏಟ್ ಹಂಡ್ರೆಡ್ ಇಂದ ಇದೆ, ಬೇರೆ ಬೇರೆ ಇದೆ, ಫೈವ್ ತೌಸಂಡ್, ಸಿಕ್ಸ್ ತೌಸಂಡ್ ಆ ತರ.
ಹಾ, ಈಗ ಸಪೋಸ್ ಮಕ್ಕಳುಗಳು ಸೇಫ್ಟಿ ಮಕ್ಕಳು ಬ್ಯಾಗಲ್ಲಿ ಹಾಕ್ಬಿಟ್ರೆ ಆ, ಹ್ಮ್
ಹೌದು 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 ಹಾಕೊಂಡ್ರೆ ಎಲ್ಲೆಲ್ಲಿ ಹೋಗ್ತಾ ಇದಾರೆ, ಪ್ಲಸ್ ಮೈಕ್ರೋಫೋನ್ ಬರುತ್ತೆ. ಈ ನಂಬರ್ಗೆ ಕಾಲ್ ಮಾಡ್ಬೇಕು, ಆಟೋಮೆಟಿಕ್ ಪಿಕ್ ಆಗುತ್ತೆ.
ಹ್ಮ್
ಅಕ್ಕಪಕ್ಕ ಯಾರು ಏನ್ ಮಾತಾಡ್ತಾರೆ ಲೈವ್ ಸ್ಕ್ರೀನ್ ಕೇಳ್ಬೋದು. ಇದು ನೋಡಿ ವಾಯ್ಸ್ ರಿಕಾರ್ಡರ್, ಇದು ಒಂದ್ಸಲ ಮನೆಯಲ್ಲಿ ಇಟ್ಬಿಟ್ರೆ ಫುಲ್ ಡೇ ರಿಕಾರ್ಡ್ ಆಗುತ್ತೆ, ಟ್ವೆಂಟಿ ಅವರ್ಸ್ ರಿಕಾರ್ಡ್ ಆಗುತ್ತೆ.
ಹ್ಮ್
ಯಾರು ಏನ್ ಮಾತಾಡ್ತಾ ಇದಾರೆ ಲೈವ್ ಎಲ್ಲ ರೆಕಾರ್ಡ್ ಸೇವ್ ಆಗಿರುತ್ತೆ. ಆಮೇಲೆ ನೀವು ಬಂದ್ಬಿಟ್ಟು ಇದು ಮೊಬೈಲ್ಗೆ ಇಲ್ಲಾಂದ್ರೆ ಕಂಪ್ಯೂಟರ್ ಕನೆಕ್ಟ್ ಮಾಡಿ ಎಲ್ಲ ಚೆಕ್ ಮಾಡ್ಬೋದು.
ಹ್ಮ್
ಸೇಮ್ ವಾಯ್ಸ್ ರಿಕಾರ್ಡರ್ ಚಿಕ್ಕದು ಬರುತ್ತೆ, ಬರೀ ಇಷ್ಟೇ ಇಷ್ಟು ಬರುತ್ತೆ.
ಹಾ ಹಾ
ಇದು ನಿಮ್ಗೆ ಏಟ್ ಅವರ್ಸ್ ಬ್ಯಾಕಪ್ ಬರುತ್ತೆ. ಒಂದ್ಸಲ ಆನ್ ಮಾಡ್ಬಿಟ್ರೆ eight to ten hours backup ಬರುತ್ತೆ. ಆ ತರ ನಮ್ಮ ಹತ್ರ ತುಂಬಾ ವೆರೈಟೀಸ್ ಇದೆ. ವಾಯ್ಸ್ ರಿಕಾರ್ಡರ್ ನಲ್ಲಿ ಪೆನ್ನು ಇದೆ, ಇದು ಪೆನ್ ಕ್ಯಾಮ್ರಾನು ಇದೆ, ವಾಯ್ಸ್ ರಿಕಾರ್ಡ್ ಆಡಿಯೋ ವಿಡಿಯೋ ಎರಡೂ ಆಗುತ್ತೆ.
ಹ್ಮ್ ಓನ್ಲಿ ಇದು ಎರಡು ವಿಡಿಯೋನು
ಹೌದು, ಆಡಿಯೋ ವಿಡಿಯೋ ಎರಡೂ ಇದೆ ನಮ್ಮ ಹತ್ರ. ಬರೀ ಆಡಿಯೋ ಬೇಕಂದ್ರೆ ಆಡಿಯೋನು ಸಿಗುತ್ತೆ, ವಿತ್ ವಿಡಿಯೋ ಬೇಕಂದ್ರೆ ವಿಡಿಯೋನು ಸಿಗುತ್ತೆ.
ಸರ್? ಇದು ಎರಡು ಇದೆ ಇದರಲ್ಲಿ, ಇದರಲ್ಲಿ ಎರಡು ಇದೆ.
ಆಡಿಯೋ ವಿಡಿಯೋ ಎರಡೂ ಇದೆ, ಆಡಿಯೋನು ಮಾಡ್ಕೋಬಹುದು, ವಿಡಿಯೋನು ಮಾಡ್ಕೋಬಹುದು.
ಓಕೆ ಓಕೆ ಜಸ್ಟ್ ಪೆನ್ ಇಲ್ಲಿಗೆ ಹಾಕ್ತಂಗಿರುತ್ತೆ ಅಷ್ಟೇ.
ಹೌದು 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 ಹಾಕೊಂಡ್ರೆ ನಮ್ಮ ಹತ್ರ ಟ್ವೆಲ್ ಹಂಡ್ರೆಡ್ ಇಂದ ಸ್ಟಾರ್ಟಿಂಗ್ ಪ್ರೈಸ್ ಇದೆ.
ಹಾ,
ಟ್ವೆಲ್ ಹಂಡ್ರೆಡ್ ಇಂದ ಮೂರ್ ಸಾವಿರ, ನಾಲ್ಕು ಸಾವಿರ, ಐದ್ ಸಾವಿರ.
ಇದು ಬಂದು ತೌಸಂಡ್ ಟೂ ಹಂಡ್ರೆಡ್
ಇಲ್ಲ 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 ತೌಸಂಡ್ ಟೂ ಹಂಡ್ರೆಡ್ ಇದು ಬರುತ್ತೆ.
ಆ ಥರ ದಪ್ಪ ಪೆನ್ ಬರುತ್ತೆ. ಓಕೆ ಹಾಂ
ಹೌದು, ಇದು ತೌಸಂಡ್ ಟೂ ಹಂಡ್ರೆಡ್, ಇದು ನಿಮಗೆ ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ. ಆ ತರ ಬೇರೆ ಬೇರೆ ಮಾಡೆಲ್ಸ್ ಇದೆ sir, depend on quality.
Okay okay
ನಾವು ಯಾವ್ದು ಪ್ರಾಡಕ್ಟ್ ಅಲ್ಲಿ ನಮ್ಮ ಹತ್ರ ಒನ್ ಇಯರ್ ವಾರಂಟಿ ಇರುತ್ತೆ, ಏನಾದ್ರು ರಿಪ್ಲೇಸ್ಮೆಂಟ್ ಸಿಗುತ್ತೆ.
ಹ್ಞೂ
ಫಿಸಿಕಲ್ ಡ್ಯಾಮೇಜ್ ಆಗಬಾರ್ದು, ಅದು ಏನಾದ್ರು defect, company defect ಇದೆ, ಒನ್ ಇಯರ್ ನಮ್ಮ ಕಡೆಯಿಂದ ವಾರಂಟಿ ಇರುತ್ತೆ.
ಒನ್ ಇಯರ್. ಓಕೆ
ಥ್ರೂ ಔಟ್ ಇಂಡಿಯಾ ಎಲ್ಲಾದ್ರೂ ಡೆಲಿವರಿ ಫ್ರೀ ಇರುತ್ತೆ. ಹುಬ್ಳಿ ನಮ್ಮ ಕಸ್ಟಮರ್ ಎಲ್ಲ ಜಾಸ್ತಿ ಆಚೆ ಕಡೆಯಿಂದಾನೇ ಬರ್ತದೆ, ಹುಬ್ಳಿ, ಧಾರವಾಡ, ಬಿಜಾಪುರ್, ಬೆಲ್ಗಾಮ್. ಫೋನ್ ಮಾಡ್ಬಿಟ್ಟು ಈ ಐಟಮ್ ಹಾಕಿ ಸರ್, ಫಸ್ಟ್ ಅಮೌಂಟ್ ಹಾಕ್ಬೇಕು ಅವರು.
ಹ್ಞೂ
ಕೆಲವು ಜನ ಕ್ಯಾಶ್ ಆನ್ ಡೆಲಿವರಿ ಕೇಳ್ತಾರೆ, ನಾವು ಸಿ ಒ ಡಿ ಮಾಡಲ್ಲ, ಯಾಕಂದ್ರೆ ತರ್ಸ್ಬಿಟ್ಟು ಅವರು ಓಪನ್ ಮಾಡ್ಬಿಟ್ಟು ಇಲ್ಲ ಅಂತ ವಾಪಸ್ ಕಳ್ಸ್ಬಿಡ್ತಾರೆ.
ಹಾಂ ಓಕೆ ಓಕೆ ಹಾಂ ಹಾಂ ಹಾಂ
ಇದಕ್ಕೆ ನಾವು ಫಸ್ಟ್ ಅಮೌಂಟ್ ಹಾಕಿದ್ರೆ ನಾವು ಕಳ್ಸಿ, ವಿಶ್ವಾಸ ಇದ್ರೆ ಹಾಕಿ, ಇಲ್ಲ ಅಂದ್ರೆ ಅಂಗಡಿಗೆ ಬಂದು ತಗೊಂಡೋಗಿ.
ಹ್ಞೂ.